ಅದನ್ನು ಡಿಸ್ಟರ್ಬ್ ಮಾಡಲ್ಲ. ನಿಮ್ಮ ಪಾಡಿಗೆ ನೀವು ಜಮೀನುಗಳಿಗೆ ಇಲ್ಲಿ ಓಡಾಡ್ಕೋಬೋದು. ಇನ್ನು ಇವರು ಯಾರೋ ಲೇಡಿ ಮೇಡಮ್ ನಿಮ್ಮದನ್ನು ಹೇಳಿದ್ರು, ಸಾಲ್ವ್ ಮಾಡಿದ್ದೀನಿ ಅಂತಂದ್ಬಿಟ್ಟು ಹೇಳಿದ್ರು. ಇನ್ನು ಇದು ದೇವಲಾಪುರದ ನೋಡ್ಬಿಟ್ರೆ ನಮಗೆ
ಮೇಡಮ್, ಇದು ನಲವತ್ನಾಲ್ಕು ನಲವತ್ತ್ಮೂರು ಸಮಸ್ಯೆ ಐತಲ್ಲ, ಹೇಳಿದ್ವಿ ಅದು ಆ ಕಡೆದು.
ಮರೆತೆ ಏನ್ ಗೊತ್ತಾ, ನಾವು ಇವಾಗಲೇ ಹೇಳಿದ್ದೀವಿ ನೋಡಿ, ಏನು ಉತ್ತರದಿಂದ ಈ ಕಡೆ ಪೂರ್ವವರೆಗೂ ರೋಡು ಏರ್ಪೋರ್ಟ್ ಕಾಂಪೌಂಡ್ ಒಳಗೊಂಡಂತ ಕಾಂಪೌಂಡ್ ಪಕ್ಕದಲ್ಲೇ ರೋಡ್ ಮಾಡಿಕೊಡಿ, ಗ್ರಾಮಸ್ಥರಿಗೆ ಬೇಕು ಅಂತಂದ್ಬಿಟ್ಟು ಹಿಂದೆ ಇದಾಗಿದೆ. ಈಗ ಅದ್ರ ಜೊತೆಗೆ ಇವಾಗ ದಕ್ಷಿಣದ ಕಡೆನೂ ಕೂಡ ಇಲ್ಲ, ನಾವು ಊರಿಗೆ ಹೋಗೋದು ಸರಿ ಆಯಿತು, ಜಮೀನುಗಳಿಗೆಲ್ಲ ಹೋಗೋಣ ಅಂತಂದಿದ್ದಕ್ಕೆ ಅಲ್ಲೆದುರು ರೆಫರ್ ಮಾಡಿದ್ದೀವಿ.
ವಿಮಾನ ನಿಲ್ದಾಣ ಸುತ್ತಮುತ್ತಲ ಭೂಮಿಗೆ ದುರಸ್ತಿ ಮಾಡಲೇಬೇಕು. ಭೂಮಿ ಕಳೆದುಕೊಂಡ ರೈತರ ಮೇಲೆ ದೌರ್ಜನ್ಯ ಮಾಡುತ್ತಿರುವ ಕೆಡಿಬಿಗೆ ಧಿಕ್ಕಾರ. ಸಂಪರ್ಕ ರಸ್ತೆ ಬೇಕೇ ಬೇಕು. ಭೂಮಿ ಕಳೆದುಕೊಂಡ ಪ್ರತಿಯೊಂದು ಗ್ರಾಮ
ಬೇಕೇ ಬೇಕು. ಭೂಮಿ ಕಳೆದುಕೊಂಡ ರೈತರಿಗೆ ಪರಿಹಾರ ಸಿಗಲೇಬೇಕು. ಬೇಕೇ ಬೇಕು. ರೈತರಿಗೆ ಸಂಪರ್ಕ ರಸ್ತೆ ಬೇಕೇ ಬೇಕು. ರೈತರಿಗೆ ಸಂಪರ್ಕ ರಸ್ತೆ ಬೇಕೇ ಬೇಕು. ಪ್ರಾಂತ ರೈತ ಸಂಘದ ಹೋರಾಟಕ್ಕೆ ಜಯವಾಗಲಿ. ವಿಮಾನ ಭೂ ಸಂತ್ರಸ್ತರ.
ಏನೇ ಬರಲಿ, ಏನೇ ಬರಲಿ. ಗ್ರಾಮಗಳಿಗೆ ಮತ್ತು ಕೃಷಿ ಭೂಮಿಗೆ ಅನುಕೂಲವಾಗುವಂತೆ ಸಂಪರ್ಕ ರಸ್ತೆಯನ್ನು ನಿರ್ಮಾಣ ಮಾಡಬೇಕು. ವಿಮಾನ ನಿಲ್ದಾಣಕ್ಕೆ ಭೂಮಿ ಕಳೆದುಕೊಂಡು ಪ್ರತಿ ಕುಟುಂಬಕ್ಕೂ ಒಂದೊಂದು ಉದ್ಯೋಗವನ್ನು ಕೊಡಬೇಕು. ವಿಮಾನ ನಿಲ್ದಾಣದ ಸುತ್ತಲೂ ಭೂಮಿ ಯಾರ ಭೂಮಿ ಎಷ್ಟು ಉಳಿತಾ ಇದೆ, ಯಾವುದಕ್ಕೆ ಈಗ ಹೊಸದಾಗಿ ನೋಟಿಫಿಕೇಶನ್ ಮಾಡಬೇಕು, ಈ ಪ್ರಕ್ರಿಯೆಯನ್ನ ಕರೆಕ್ಟ್ ಆಗಿ ನೀವು ಪೂರ್ಣಗೊಳಿಸ್ತಿಲ್ಲ ಅಂತ ಹೇಳಿದ್ರೆ ರೈತರಿಗೆ ನಾವು ಯಾವ ಭೂಮಿ ಎಷ್ಟು ಭೂಮಿಯನ್ನ ಕಳ್ಕೊಳ್ತಾ ಇದೀವಿ ಅಂತ ಹೇಳಿ ಅಧಿಕಾರಿಗಳು ದಿಕ್ ತಪ್ಪಿಸುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದು ಒಂದನೇದು. ಎರಡನೇದು, ಈ ಎರಡು ಬೇಡಿಕೆಗಳು ಇವತ್ತು ನಾವು ಹೊಸದಾಗಿ ಕೇಳ್ತಾ ಇರ್ತಾ ಬೇಡಿಕೆ ಅಲ್ಲ, ಒಂದು ರಸ್ತೆದು ಮತ್ತೊಂದು ಉದ್ಯೋಗದ್ದು. ಈ ಹಿಂದೆ ಕೆ ಡಿ ಬಿ ಅವರು ಭೂಸ್ವಾಧೀನ ಮಾಡುವಾಗ ಮತ್ತು ಇಡೀ ಪ್ರಾಜೆಕ್ಟ್ ಹೊಸದಾಗಿ ಶುರುವಾದಾಗ ಅವತ್ತಿನ ಅಧಿಕಾರಿಗಳು ಮತ್ತು ಅವತ್ತಿನ ಜನಪ್ರತಿನಿಧಿಗಳು ಭರವಸೆ ಕೊಟ್ಟಿದ್ದಂಥದ್ದು. ದಯವಿಟ್ಟು ನೀವು ಇರುವ ಕಾಲಘಟ್ಟದಲ್ಲಾದ್ರೂ ಆ ಭರವಸೆಗೆ ಒಂದು ಸರಿಯಾದಂತ ಮುದ್ರೆ, ಅಧಿಕೃತ ಮುದ್ರೆ ಒತ್ತಬೇಕು ಅಂತೇಳಿ ಈ ಎಲ್ಲ ರೈತರ ಪರವಾಗಿ ವಿನಂತಿ ಮಾಡಿ ಈ ಮನವಿ ಪತ್ರವನ್ನು ನಿಮ್ಗೆ ಸಲ್ಲಿಸ್ತಾ ಇದೀವಿ. ದಯವಿಟ್ಟು ನೀವು ಮಾತಾಡ್ಬೇಕು ಅಂತ ವಿನಂತಿ ಮಾಡಿ.
ಬನ್ನಿ ಯಾರಾದ್ರೂ.
ಬನ್ನಿ ಬನ್ನಿ, ನೀವು ಬನ್ನಿ.
ಸೈಡ್ ಸೈಡ್
ಸರ್, ಐನೂರ ಮೂವತ್ತಾರು ಎಕರೆ ವಿಮಾನ ನಿಲ್ದಾಣಕ್ಕೆ ವಶಪಡಿಸಿಕೊಳ್ಳಲಾಗಿದೆ ಇಲ್ಲಿವರೆಗೂ ಹಂತ ಹಂತವಾಗಿ. ಈಗ ನಮ್ಮದು ಬೇಡಿಕೆ ಏನಂತಂದ್ರೆ, ಆ ವಶಪಡಿಸಿಕೊಂಡಿರ್ತಕ್ಕಂತಹ ಜಾಗದಲ್ಲಿ ದುರಸ್ತಾಗಿಲ್ಲ ಸರ್ವೆ ನಂಬರ್ಗಳು, ಬ್ಲ್ಯಾಕ್ ವೈಸ್ ಆಗಿ ಇಟ್ಟಿದ್ದಾರೆ. ನಾಲ್ಕು ಇಂದ ಐದು ಸರ್ವೆ ನಂಬರ್ ಬರ್ತದೆ, ನಲವತ್ತ ನಾಲ್ಕರಿಂದ ಹಿಡಿದು ಐದು ಸರ್ವೆ ನಂಬರ್ ಬರುತ್ತೆ. ನಾವು ಆ ಬ್ಲ್ಯಾಕ್ ಅನ್ನ ದುರಸ್ತಿ ಮಾಡಿ ಎಲ್ಲಿ ಒತ್ತುವರಿ ಆಗಿದೆ ಅನ್ನೋದನ್ನ ನಮಗೆ ಮೊದಲು ಮನವರಿಕೆ ಮಾಡ್ತೀವಿ. ಒತ್ತುವರಿದ ನಮಗೆ ಈಗ ಒತ್ತುವರಿ ಜಿಲ್ಲಾಡಳಿತ ಏನ್ ಹೇಳ್ತಿದ್ದಾರೆ ಅಂದ್ರೆ, ಒತ್ತುವರಿ ತೆರವು ಮಾಡ್ತಾ ಇದೀವಿ ನಾವು ಅಂತ ಹೇಳಿ ಮೊನ್ನೆ ನಿಮಗೆಲ್ಲ ಗೊತ್ತಿದೆ, ಪೊಲೀಸರನ್ನ ಮುನ್ನೂರು ಜನ ಪೊಲೀಸ್ ಹಾಕಿ ಒತ್ತುವರಿ ತೆರವು ಮಾಡ್ತಾ ಇದ್ವಿ. ಒತ್ತುವರಿ ನಾವು ಮಾಡಿದೀವಿ ಅನ್ನೋದಕ್ಕೆ ಮೊದಲು ಜಿಲ್ಲಾಡಳಿತ ನಮಗೆ ದಾಖಲೆ ಕೊಡ್ಬೇಕು. ಸರ್ವೆ ಜಂಟಿ ಸರ್ವೆ ಆಗ್ಬೇಕು ರೈತನ ಸಮ್ಮುಖದಲ್ಲಿ, ಮತ್ತೆ ಅದು ಸರ್ವೆ ಸಂಬಂಧಪಟ್ಟಂತ ಸರ್ವೆ ಅಧಿಕಾರಿಗಳು ಜಂಟಿ ಸರ್ವೆ ಮಾಡಬೇಕು. ಜಂಟಿ ಸರ್ವೆ ಮಾಡಿದಾಗಲೇ ಗೊತ್ತಾಗೋದು ಒತ್ತುವರಿ ಎಲ್ಲಾಗಿದೆ ಅಂತ ಹೇಳಿ. ಹೌದು ಹೌದು, ವಿಮಾನ ನಿಲ್ದಾಣಕ್ಕೆ ಎಷ್ಟು ಭೂಮಿ ವಶಪಡಿಸಿಕೊಳ್ಳಲಾಗಿದೆ, ಆ ಜಾಗದ ಸಂಪೂರ್ಣವಾದಂತಹ ಸರ್ವೆ ಸ್ಕೆಚ್ ಅನ್ನ ಅವರು ಅದು ರೈತರಿಗೆ ಕೊಡಬೇಕು, ದುರಸ್ತಿ ಆಗ್ಬೇಕು. ಅದಾಗದ ಹೊರತು ಅವರು ಒತ್ತುವರಿ ಅಂತ ಹೇಳ್ತಾರೆ, ನಾವು ಒತ್ತುವರಿ ಆಗಿಲ್ಲ ಅಂತ ಹೇಳ್ತೀವಿ. ಇದು ನಮ್ಮ ಮತ್ತೆ ಜಿಲ್ಲಾಡಳಿತದ ನಡುವೆ ಇರ್ತಕ್ಕಂಥ ಜಟಾಪಟಿ. ಮತ್ತೆ
ಒತ್ತುವರಿ ಆಗಿರೋದ್ರ ಬಗ್ಗೆ ಅವರು ರೈತರಿಗೆ ಏನಾದ್ರು ನೋಟಿಸ್ ಕೊಟ್ರ?
ಇಲ್ಲಿವರೆಗೂ ಕೂಡ ಒತ್ತುವರಿ ತೆರವು ಅಂತ ಹೇಳಿದಾರಲ್ಲ, ಯಾವ ರೈತರಿಗೆ ನೋಟಿಸ್ ಕೊಟ್ಟಿದ್ದಾರೆ ಅನ್ನೋದು ಪ್ರಶ್ನೆ.
ಸರ್ವೆಯಿಂದ
ನಮಗೆ ಯಾರಿಗೂ ನೋಟಿಸೇ ಕೊಟ್ಟಿಲ್ಲ ರೈತರಿಗೆ. ಮತ್ತೆ ನಮ್ಗೆ ಮುಖ್ಯವಾಗಿ ಇವರು ಹೊರಟಿರೋದು ರಸ್ತೆ ಮಾಡ್ದಲ್ಲೇ ಕಾಂಪೌಂಡ್ ಮಾಡ್ತಿದ್ದಾರೆ. ಸುಮಾರು ಐದು ದಶಕಗಳಿಂದ ನಮ್ಮ ತೆಂಡಿಹಳ್ಳಿ ಗ್ರಾಮಕ್ಕೆ ಜೊತೆಗೆ ಲಕ್ಷ್ಮೀ ದೇವಲಾಪುರ, ಲಕ್ಷ್ಮೀಪುರ, ಲಕ್ಷ್ಮೀ ಸಾಗರ ಗ್ರಾಮಕ್ಕೆ ಬೂನಹಳ್ಳಿಯಿಂದ ಒಂದು ಸಂಪರ್ಕ ರಸ್ತೆ ಇತ್ತು. ಅದರಿಂದ ಒಳಗಡೆ ಏರ್ಪೋರ್ಟಿನ ಫೆನ್ಸಿಂಗ್ ಇತ್ತು. ಅಲ್ಲಿ ನಾವು ಐದು ದಶಕದಿಂದ ಓಡಾಡ್ತಾ ಇದೀವಿ. ಇವಾಗ ಅವ್ರ ಪ್ರಕಾರ ಅದು ರಸ್ತೆನೇ ಅಲ್ವಂತೆ. ಅಂದ್ರೆ ಅಲ್ಲಿಂದ ಹೆಚ್ಚುವರಿಯಾಗಿ ಇಪ್ಪತ್ನಾಲ್ಕು ಎಕರೆನ ಹೊರಗಡೆಗೆ ಅಕ್ವೈರ್ ಮಾಡಿದ್ದಾರೆ, ಜಾಗದಿಂದ ಹೊರಗಡೆಗೆ. ಸಂಪರ್ಕ ರಸ್ತೆ ಇದ್ದಿದ್ದು ಈಗ ಏರ್ಪೋರ್ಟ್ ಒಳಗಡೆ ಸೇರ್ಕೊಂಡಿದೆ. ನಾವು ಕೇಳ್ತಾ ಇದೀವಿ ಸಂಪರ್ಕ ರಸ್ತೆನ ನಮಗೆ ಮಾಡ್ಕೊಡಿ ಅಂತ ಕೇಳ್ತಾ ಇದೀವಿ.
ಈಗ ಎಷ್ಟು ದೂರ ಎಷ್ಟು ದೂರ?
ಯಾಕಂದ್ರೆ ಅದು ನಾವು ಮೂರು ಮೂರ್ನಾಲ್ಕು ಗ್ರಾಮಗಳ ವಿದ್ಯಾರ್ಥಿಗಳು ಅದೇ ರಸ್ತೆಯಲ್ಲಿ ಬಂದು ವಿದ್ಯಾಭ್ಯಾಸನ ಬೂನಹಳ್ಳಿ ಮಾಡಿದ್ದಾರೆ. ನೂರಾರು ವಿದ್ಯಾರ್ಥಿಗಳು ಆ ಜಾಗದಲ್ಲಿ ಬಂದಿದ್ದಾರೆ. ನಮ್ಮ ಅಣ್ಣ ತಮ್ಮಂದಿರು ಕೃಷಿ ಜಮೀನಿಗೂ ಕೂಡ ನಾವು ಅಲ್ಲೇ ಓಡಾಡಿದ್ದೀವಿ. ಇವತ್ತಿನ ದಿವಸ ರಸ್ತೆನೇ ಇಲ್ಲ. ಆ ರಸ್ತೆ ಇಲ್ಲ ಅಂತಂದ್ರೆ ನಮಗೆ ಓಡಾಡ್ಲಿಕ್ಕೆ ಬೇರೆ ದಾರಿನೇ ಇಲ್ದಂಗೆ.
ಅದನ್ನು ಡಿಸ್ಟರ್ಬ್ ಮಾಡಲ್ಲ, ನಿಮ್ಮ ಪಾಡಿಗೆ ನೀವು ಜಮೀನುಗಳಿಗೆ ಇಲ್ಲಿ ಓಡಾಡ್ಕೋಬೋದು. ಇನ್ನು ಇವರು ಯಾರೋ ಲೇಡಿ ಮೇಡಮ್ ನಿಮ್ದು ಹೇಳಿದ್ರು ಸಾಲ್ವ್ ಮಾಡಿದ್ದೀನಿ ಅಂತಂದ್ಬಿಟ್ಟು ಹೇಳಿದ್ರು. ಇನ್ನು ಇದು ದೇವಲಾಪುರದ ನೋಡ್ಬಿಟ್ರೆ ನಮಗೆ
ಮೇಡಮ್, ಇದು ನಲವತ್ನಾಲ್ಕು ನಲವತ್ತ್ಮೂರು ಸಮಸ್ಯೆ ಐತಲ್ಲ ಹೇಳಿದ್ವಿ ಅದು ಆ ಕಡೆದು.
ಬರುತ್ತೆ. ಏನ್ ಗೊತ್ತಾ, ನಾವು ಇವಾಗಲೇ ಹೇಳಿದ್ದೀವಿ ನೋಡಿ, ಏನು ಉತ್ತರ ಇದರಿಂದ ಈ ಕಡೆ ಪೂರ್ವವರೆಗೂ ರೋಡು ಏರ್ಪೋರ್ಟ್ ಕಾಂಪೌಂಡು ಒಳಗೊಂಡಂತ ಕಾಂಪೌಂಡ್ ಪಕ್ಕದಲ್ಲೇ ರೋಡ್ ಮಾಡಿಕೊಡಿ, ಗ್ರಾಮಸ್ಥರಿಗೆ ಬೇಕು ಅಂತಂದ್ಬಿಟ್ಟು ಹಿಂದೆ ಇದಾಗಿದೆ. ಈಗ ಅದ್ರ ಜೊತೆಗೆ ಇವಾಗ ದಕ್ಷಿಣದ ಕಡೆನೂ ಕೂಡ ಇಲ್ಲ, ನಾವು ಊರಿಗೆ ಹೋಗೋದು ಸರಿ ಆಯಿತು, ಜಮೀನುಗಳಿಗೆಲ್ಲ ಹೋಗೋಣ ಅಂತಂದಿದ್ದಕ್ಕೆ ಅಲ್ಲೆದುರು ರೆಫರ್ ಮಾಡಿದ್ದೀವಿ.
ಯಾಕೆ ಒದ್ದಾಡ್.
ಅವರನ್ನು ನಿರ್ಲಕ್ಷಿಸುತ್ತಿರುವ ಜಿಲ್ಲಾಡಳಿತಕ್ಕೆ, ಅವರನ್ನು ನಿರ್ಲಕ್ಷಿಸುತ್ತಿರುವ ಕೆಐಡಿಬಿಗೆ,
ವಿಮಾನ ನಿಲ್ದಾಣ ಸುತ್ತಮುತ್ತಲ ಭೂಮಿಗೆ ದುರಸ್ತಿ ಮಾಡಲೇಬೇಕು. ಭೂಮಿ ಕಳೆದುಕೊಂಡ ರೈತರ ಮೇಲೆ ದೌರ್ಜನ್ಯ ಮಾಡ್ತಿರೋ ಕೆಡಿಬಿಗೆ ಧಿಕ್ಕಾರ. ಸಂಪರ್ಕ ರಸ್ತೆ ಬೇಕೇ ಬೇಕು. ಭೂಮಿ ಕಳೆದುಕೊಂಡ ಪ್ರತಿಯೊಂದು ಗ್ರಾಮ
ಬೇಕೇ ಬೇಕು. ಭೂಮಿ ಕಳೆದುಕೊಂಡ ರೈತರಿಗೆ ಪರಿಹಾರ ಸಿಗಲೇಬೇಕು. ಬೇಕೇ ಬೇಕು. ರೈತರಿಗೆ ಸಂಪರ್ಕ ರಸ್ತೆ ಬೇಕೇ ಬೇಕು. ರೈತರಿಗೆ ಸಂಪರ್ಕ ರಸ್ತೆ ಬೇಕೇ ಬೇಕು. ಪ್ರಾಂತ ರೈತ ಸಂಘದ ಹೋರಾಟಕ್ಕೆ ಜಯವಾಗಲಿ. ವಿಮಾನ ಭೂ ಸಂತ್ರಸ್ತರ
ಏನೇ ಬರಲಿ, ಏನೇ ಬರಲಿ. ಗ್ರಾಮಗಳಿಗೆ ಮತ್ತು ಕೃಷಿ ಭೂಮಿಗೆ ಅನುಕೂಲವಾಗುವಂತೆ ಸಂಪರ್ಕ ರಸ್ತೆಯನ್ನು ನಿರ್ಮಾಣ ಮಾಡಬೇಕು. ವಿಮಾನ ನಿಲ್ದಾಣಕ್ಕೆ ಭೂಮಿ ಕಳೆದುಕೊಂಡು ಪ್ರತಿ ಕುಟುಂಬಕ್ಕೂ ಒಂದೊಂದು ಉದ್ಯೋಗವನ್ನು ಕೊಡಬೇಕು. ವಿಮಾನ ನಿಲ್ದಾಣದ ಸುತ್ತಲೂ ಭೂಮಿ ಯಾರ ಭೂಮಿ ಎಷ್ಟು ಉಳಿತಾ ಇದೆ, ಯಾವುದಕ್ಕೆ ಈಗ ಹೊಸದಾಗಿ ನೋಟಿಫಿಕೇಶನ್ ಮಾಡಬೇಕು, ಈ ಪ್ರಕ್ರಿಯೆಯನ್ನ ಕರೆಕ್ಟ್ ಆಗಿ ನೀವು ಪೂರ್ಣಗೊಳಿಸ್ತಿಲ್ಲ ಅಂತ ಹೇಳಿದ್ರೆ ರೈತರಿಗೆ ನಾವು ಯಾವ ಭೂಮಿ ಎಷ್ಟು ಭೂಮಿಯನ್ನ ಕಳ್ಕೊಳ್ತಾ ಇದೀವಿ ಅಂತ ಹೇಳಿ ಅಧಿಕಾರಿಗಳು ದಿಕ್ ತಪ್ಪಿಸುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದು ಒಂದನೇದು. ಎರಡನೇದು, ಈ ಎರಡು ಬೇಡಿಕೆಗಳು ಇವತ್ತು ನಾವು ಹೊಸದಾಗಿ ಕೇಳ್ತಾ ಇರ್ತಾ ಬೇಡಿಕೆ ಅಲ್ಲ, ಒಂದು ರಸ್ತೆದು ಮತ್ತೊಂದು ಉದ್ಯೋಗದ್ದು. ಈ ಹಿಂದೆ ಕೆ ಡಿ ಬಿ ಅವರು ಭೂಸ್ವಾಧೀನ ಮಾಡುವಾಗ ಮತ್ತು ಇಡೀ ಪ್ರಾಜೆಕ್ಟ್ ಹೊಸದಾಗಿ ಶುರುವಾದಾಗ ಅವತ್ತಿನ ಅಧಿಕಾರಿಗಳು ಮತ್ತು ಅವತ್ತಿನ ಜನಪ್ರತಿನಿಧಿಗಳು ಭರವಸೆ ಕೊಟ್ಟಿದ್ದಂಥದ್ದು. ದಯವಿಟ್ಟು ನೀವು ಇರುವ ಕಾಲಘಟ್ಟದಲ್ಲಾದ್ರೂ ಆ ಭರವಸೆಗೆ ಒಂದು ಸರಿಯಾದಂತ ಮುದ್ರೆ, ಅಧಿಕೃತ ಮುದ್ರೆ ಒತ್ತಬೇಕು ಅಂತೇಳಿ ಈ ಎಲ್ಲ ರೈತರ ಪರವಾಗಿ ವಿನಂತಿ ಮಾಡಿ ಈ ಮನವಿ ಪತ್ರವನ್ನು ನಿಮಗೆ ಸಲ್ಲಿಸ್ತಾ ಇದೀವಿ. ದಯವಿಟ್ಟು ನೀವು ಮಾತಾಡ್ಬೇಕು ಅಂತ ವಿನಂತಿ ಮಾಡ್ತೀನಿ.
ಬನ್ನಿ ಯಾರಾದ್ರೂ.
ಬನ್ನಿ ಬನ್ನಿ, ನೀವು ಬನ್ನಿ.
ಸರ್, ಐನೂರ ಮೂವತ್ತಾರು ಎಕರೆ ವಿಮಾನ ನಿಲ್ದಾಣಕ್ಕೆ ವಶಪಡಿಸಿಕೊಳ್ಳಲಾಗಿದೆ ಇಲ್ಲಿವರೆಗೂ ಹಂತ ಹಂತವಾಗಿ. ಈಗ ನಮ್ಮದು ಬೇಡಿಕೆ ಏನಂತಂದ್ರೆ, ಆ ವಶಪಡಿಸಿಕೊಂಡಿರ್ತಕ್ಕಂತಹ ಜಾಗದಲ್ಲಿ ದುರಸ್ತಾಗಿಲ್ಲ ಸರ್ವೆ ನಂಬರ್ಗಳು, ಬ್ಲ್ಯಾಕ್ ವೈಸ್ ಆಗಿ ಇಟ್ಟಿದ್ದಾರೆ. ನಾಲ್ಕು ಇಂದ ಐದು ಸರ್ವೆ ನಂಬರ್ ಬರ್ತದೆ, ನಲವತ್ತ ನಾಲ್ಕರಿಂದ ಹಿಡಿದು ಐದು ಸರ್ವೆ ನಂಬರ್ ಬರುತ್ತೆ. ನಾವು ಆ ಬ್ಲ್ಯಾಕ್ ಅನ್ನ ದುರಸ್ತಿ ಮಾಡಿ ಎಲ್ಲಿ ಒತ್ತುವರಿ ಆಗಿದೆ ಅನ್ನೋದನ್ನ ನಮಗೆ ಮೊದಲು ಮನವರಿಕೆ ಮಾಡ್ತೀವಿ. ಒತ್ತುವರಿದ ನಮಗೆ ಈಗ ಒತ್ತುವರಿ ಜಿಲ್ಲಾಡಳಿತ ಏನ್ ಹೇಳ್ತಿದ್ದಾರೆ ಅಂದ್ರೆ, ಒತ್ತುವರಿ ತೆರವು ಮಾಡ್ತಾ ಇದೀವಿ ನಾವು ಅಂತ ಹೇಳಿ ಮೊನ್ನೆ ನಿಮಗೆಲ್ಲ ಗೊತ್ತಿದೆ. ಪೊಲೀಸರನ್ನ ಮುನ್ನೂರು ಜನ ಪೊಲೀಸ್ ಹಾಕಿ ಒತ್ತುವರಿ ತೆರವು ಮಾಡ್ತಾ ಇದ್ವಿ. ಒತ್ತುವರಿ ನಾವು ಮಾಡಿದೀವಿ ಅನ್ನೋದಕ್ಕೆ ಮೊದಲು ಜಿಲ್ಲಾಡಳಿತ ನಮಗೆ ದಾಖಲೆ ಕೊಡ್ಬೇಕು. ಸರ್ವೆ ಜಂಟಿ ಸರ್ವೆ ಆಗ್ಬೇಕು ರೈತನ ಸಮ್ಮುಖದಲ್ಲಿ, ಮತ್ತೆ ಅದು ಸರ್ವೆ ಸಂಬಂಧಪಟ್ಟಂತ ಸರ್ವೆ ಅಧಿಕಾರಿಗಳು ಜಂಟಿ ಸರ್ವೆ ಮಾಡಬೇಕು. ಜಂಟಿ ಸರ್ವೆ ಮಾಡಿದಾಗಲೇ ಗೊತ್ತಾಗೋದು ಒತ್ತುವರಿ ಎಲ್ಲಾಗಿದೆ ಅಂತ ಹೇಳಿ. ಹೌದು ಹೌದು, ವಿಮಾನ ನಿಲ್ದಾಣಕ್ಕೆ ಎಷ್ಟು ಭೂಮಿ ವಶಪಡಿಸಿಕೊಳ್ಳಲಾಗಿದೆ, ಆ ಜಾಗದ ಸಂಪೂರ್ಣವಾದಂತಹ ಸರ್ವೆ ಸ್ಕೆಚ್ ಅನ್ನ ಅವರು ಅದು ರೈತರಿಗೆ ಕೊಡಬೇಕು, ದುರಸ್ತಿ ಆಗ್ಬೇಕು. ಅದಾಗದ ಹೊರತು ಅವರು ಒತ್ತುವರಿ ಅಂತ ಹೇಳ್ತಾರೆ, ನಾವು ಒತ್ತುವರಿ ಆಗಿಲ್ಲ ಅಂತ ಹೇಳ್ತೀವಿ. ಇದು ನಮ್ಮ ಮತ್ತೆ ಜಿಲ್ಲಾಡಳಿತದ ನಡುವೆ ಇರ್ತಕ್ಕಂಥ ಜಟಾಪಟಿ. ಮತ್ತೆ
ಒತ್ತುವರಿ ಆಗಿರೋದ್ರ ಬಗ್ಗೆ ಅವರು ರೈತರಿಗೆ ನೋಟಿಸ್ ಕೊಟ್ಟಾರ ಸರ್ವೆಯಿಂದ?
ಇಲ್ಲಿವರೆಗೂ ಕೂಡ ಒತ್ತುವರಿ ತೆರವು ಅಂತ ಹೇಳಿದಾರಲ್ಲ, ಯಾವ ರೈತರಿಗೆ ನೋಟಿಸ್ ಕೊಟ್ಟಿದ್ದಾರೆ ಅನ್ನೋದು ಪ್ರಶ್ನೆ. ನಮಗೆ ಯಾರಿಗೂ ನೋಟಿಸೇ ಕೊಟ್ಟಿಲ್ಲ ರೈತರಿಗೆ. ಮತ್ತೆ ನಮ್ಗೆ ಮುಖ್ಯವಾಗಿ ಇವರು ಹೊರಟಿರೋದು ರಸ್ತೆ ಮಾಡ್ದಲ್ಲೇ ಕಾಂಪೌಂಡ್ ಮಾಡ್ತಿದ್ದಾರೆ. ಸುಮಾರು ಐದು ದಶಕಗಳಿಂದ ನಮ್ಮ ತೆಂಡಿಹಳ್ಳಿ ಗ್ರಾಮಕ್ಕೆ ಜೊತೆಗೆ ಲಕ್ಷ್ಮೀ ದೇವಲಾಪುರ, ಲಕ್ಷ್ಮೀಪುರ, ಲಕ್ಷ್ಮೀ ಸಾಗರ ಗ್ರಾಮಕ್ಕೆ ಬೂನಹಳ್ಳಿಯಿಂದ ಒಂದು ಸಂಪರ್ಕ ರಸ್ತೆ ಇತ್ತು. ಅದರಿಂದ ಒಳಗಡೆ ಏರ್ಪೋರ್ಟಿನ ಫೆನ್ಸಿಂಗ್ ಇತ್ತು. ಅಲ್ಲಿ ನಾವು ಐದು ದಶಕದಿಂದ ಓಡಾಡ್ತಾ ಇದೀವಿ. ಇವಾಗ ಅವ್ರ ಪ್ರಕಾರ ಅದು ರಸ್ತೆನೇ ಇಲ್ವಂತೆ. ಅಂದ್ರೆ ಅಲ್ಲಿಂದ ಹೆಚ್ಚುವರಿಯಾಗಿ ಇಪ್ಪತ್ನಾಲ್ಕು ಎಕರೆನ ಹೊರಗಡೆಗೆ ಅಕ್ವೈರ್ ಮಾಡಿದ್ದಾರೆ, ಜಾಗದಿಂದ ಹೊರಗಡೆಗೆ. ಸಂಪರ್ಕ ರಸ್ತೆ ಇದ್ದಿದ್ದು ಈಗ airport ಒಳಗಡೆ ಸೇರ್ಕೊಂಡಿದೆ. ನಾವು ಕೇಳ್ತಾ ಇದೀವಿ, ಸಂಪರ್ಕ ರಸ್ತೆನ ನಮಗೆ ಮಾಡ್ಕೊಡಿ ಅಂತ ಕೇಳ್ತಾ ಇದೀವಿ.
ಈಗ ಎಷ್ಟು ದೂರ ಎಷ್ಟು ದೂರ?
ಯಾಕಂದ್ರೆ ಅದು ನಾವು ಮೂರು ಮೂರ್ನಾಲ್ಕು ಗ್ರಾಮಗಳ ವಿದ್ಯಾರ್ಥಿಗಳು ಅದೇ ರಸ್ತೆಯಲ್ಲಿ ಬಂದು ವಿದ್ಯಾಭ್ಯಾಸನ ಬೂನಹಳ್ಳಿ ಮಾಡಿದ್ದಾರೆ. ನೂರಾರು ವಿದ್ಯಾರ್ಥಿಗಳು ಆ ಜಾಗದಲ್ಲಿ ಬಂದಿದ್ದಾರೆ. ನಮ್ಮ ಅಣ್ಣ ತಮ್ಮಂದಿರು ಕೃಷಿ ಜಮೀನಿಗೂ ಕೂಡ ನಾವು ಅಲ್ಲೇ ಓಡಾಡಿದ್ದೀವಿ. ಇವತ್ತಿನ ದಿವಸ ರಸ್ತೆನೇ ಇಲ್ಲ. ಆ ರಸ್ತೆ ಇಲ್ಲ ಅಂತಂದ್ರೆ ನಮಗೆ ಓಡಾಡ್ಲಿಕ್ಕೆ ಬೇರೆ ದಾರಿನೇ ಇಲ್ದಂಗೆ ಆಗಿದೆ.